ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆಗಳಿರುತ್ತೆ. ಆದರೆ ಜನರು ಎಂಟು ಹತ್ತು ಗಂಟೆ ನಿದ್ದೆ ಮಾಡ್ತಾರೆ. ಜೀವನದ ಮೂರನೇ ಒಂದು ಭಾಗ ನಿದ್ದೆಲೇ ಕಳೀತಾರೆ. ಅದೊಂದು ಅಪರಾಧ. ನಿಮ್ ಹತ್ರ ಕಾರಿದ್ರೆ ಅದಕ್ಕೆ ಮೂರು ತಿಂಗಳಿಗೊಮ್ಮೆ ಸರ್ವಿಸ್ ಮಾಡಿಸ್ಬೇಕಂದ್ರೆ ಮೂರು ತಿಂಗಳಿಗೆ ಒಂದು ದಿನ ಸರಿ. ಆದ್ರೆ ತಿಂಗಳಿಗೆ ಹದಿನೈದು ದಿನ ಸರ್ವಿಸ್ ಬೇಕಾದ್ರೆ ನೀವು ಬಸ್ಸಲ್ಲಿ ಹೋಗೋದು ಉತ್ತಮ. ಹಾಗಿದ್ರೆ ನಿದ್ದೆ ಕಮ್ಮಿ ಮಾಡ್ಬೇಕಾ? ಇಲ್ಲ, ನಿದ್ದೆ ಕಮ್ಮಿ ಮಾಡಿದ್ರೆ ಸತ್ತು ಹೋಗ್ತೀರಿ. ಅರ್ಥ ಆಗ್ತಿದ್ಯಾ? ದೇಹಕ್ಕೆ ವಿಶ್ರಾಂತಿ ಬೇಕು, ನಿದ್ದೆ ಅಲ್ಲ. ಈಗ ನನ್ನ ನಾಡಿ ಬಡಿತ ಸುಮಾರು ಐವತ್ತು, ಐವತ್ತಾರು ಅಥವಾ ಐವತ್ತೆಂಟಿದೆ. ನಾನು ಸುಮ್ಮನೆ ಕೂತ್ರೆ ಅದು ನಲವತ್ತಕ್ಕಿಂತ ಕೆಳಗೆ ಹೋಗುತ್ತೆ. ನಿಮ್ಮ ದೇಹ ಸಲೀಸಾಗಿ ಕಾರ್ಯಗೈತಿದ್ರೆ ಕಮ್ಮಿ ಊಟ, ಕಮ್ಮಿ ನಿದ್ದೆ, ಕಮ್ಮಿ ನಿರ್ವಹಣೆ ಸಾಕು. ಮೂರರಿಂದ ನಾಲ್ಕು ವಾರಗಳಲ್ಲಿ ನಿಮ್ಮ ನಿದ್ದೆಯ ಕ್ರಮವನ್ನ ಬದಲಾಯಿಸಬಹುದು, ನಿಮ್ಮೊಂದಿಗೆ ಕೆಲವು ಸಂಗತಿಗಳನ್ನು ಮಾಡಿಕೊಂಡ್ರೆ.